ಇಲ್ಲಿ ನಲವತ್ತು ವರ್ಷದಿಂದ ಹೌಸಿಂಗ್ ಬೋರ್ಡಲ್ಲಿ ವಾಸ ಮಾಡ್ತಾ ಇದ್ದೀವಿ. ರೋಡ್ ಸರಿ ಇಲ್ಲ. ಮಕ್ಕಳು ಮತ್ತು ಶಾಲೆಗೆಲ್ಲ ಹೋಗುವಾಗೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತು ವಯಸ್ಸಾದವರೆಲ್ಲ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ.
ಮಳೆ ಬಿದ್ದು
ಮಳೆ ಬಿದ್ದರೆ ಜಾಸ್ತಿ ತೊಂದರೆ ಆಗುತ್ತೆ ರೋಡು.
ಮತ್ತು ಮಳೆ ಬಿದ್ದರೆ ಮಳೆ ಬಿದ್ದರೆ ಜಾಸ್ತಿ ತೊಂದರೆ ಆಗುತ್ತೆ, ಓಡಾಡೋಕ್ಕಾಗಲ್ಲ. ಗದ್ದೆಲಾದರೂ ಓಡಾಡ್ಬೋದು, ಈ ರೋಡಲ್ಲಿ ಓಡಾಡೋಕ್ಕಾಗಲ್ಲ. ಪುರಸಭೆಯವರು ಇದಕ್ಕೆ ಇದು ಕ್ರಮ ತಗೋ ಕ್ರಮ ತಗೋಬೇಕು. ಹಾಗಾಗಿ ಇಲ್ಲ ಅಂದರೆ ಆದಷ್ಟು ಬೇಗ ಮಾಡಿಸ್ಕೊಡ್ಬೇಕು.
ಆದಷ್ಟು ಬೇಗ ಒಂಚೂರು.
ಪುರಸಭೆ ವ್ಯಾಪ್ತಿ ಒಳಗಡೆ ರಸ್ತೆಗಳಿಲ್ಲ, ಕುಡಿಯೋ ಕುಡಿಯೋ ನೀರು ಸಮಸ್ಯೆ ಇದೆ, ಮತ್ತು ಡ್ರೈನೇಜ್ ವ್ಯವಸ್ಥೆ ಇಲ್ಲ, ಮತ್ತು ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣ ಸೋರಿಕೆ ಆಗ್ತೈತೆ. ಆದರೆ ಸರ್ಕಾರದಿಂದ ಬಂದಂಥ ಅನುದಾನ ಸರಿಯಾದ ರೀತಿ ಸದ್ಬಳಕೆ ಆಗ್ದೇ ಅದನ್ನು ಸರಿಯಾದ ರೀತಿ ನಿಗದಿತ ಸಮಯದಲ್ಲಿ ಮೀಟಿಂಗ್ ಕರೆದು ಆ ರೆಸಲ್ಯೂಷನ್ ಮಾಡಿ ಕ್ರಿಯೋಜನೆ ಮಾಡಿ ಬೇಗ ಕೆಲಸ ಮಾಡಿದ್ರೆ ಖಂಡಿತ ಕೆಲಸಗಳಾಗ್ತದೆ. ನಾಲ್ಕು ವರ್ಷ ಐದು ವರ್ಷ ಆದ ಅನುದಾನ ಬಂದರೂ ಸುಧಾ ಇಲ್ಲಿ ಕ ಅನುದಾನಕ್ಕೆ ಬಳಕೆ ಆಗ್ದೇ ರಸ್ತೆಗಳ ಅಭಿವೃದ್ಧಿ ಆಗಿಲ್ಲ. ಇದಕ್ಕೆಲ್ಲ ನಾನು ಕಾರಣ ಕಾರಣ ಹೇಳೋದೇನೆಂದರೆ ಮುಖ್ಯಾಧಿಕಾರಿಗಳನ್ನ ಹೊಣೆ ಮಾಡ್ತೀನಿ. ಮುಖ್ಯಾಧಿಕಾರಿಗಳ ಒಂದು ಭ್ರಷ್ಟ ಆಡಳಿತ ನಿರ್ವಹಣೆಯಿಂದ ಇವತ್ತು ಈ ಥರ ಆಗಿದೆ. ಜೊತೆಗೆ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಸದಸ್ಯನ ಸುಧಾ ನಾನು ಸಂಕೋಚದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ ಒಂದು ಪುರಸಭಾ ಸದಸ್ಯಗಳಲ್ಲಿ ಒಂದು ಭಿನ್ನಾಭಿಪ್ರಾಯಗಳು ಜಾಸ್ತಿ ಇದೆ. ಜೊತೆಗೆ ಶಾಸಕರಾದಂಥವರು ಈ ತಾಲೂಕಿಗೆ ಪುರಸಭೆಗೆ ಏಳು ವರ್ಷ ಆಗಿದೆ, ವಿಶೇಷ ಅನುದಾನ ತಂದು ಅಭಿವೃದ್ಧಿ ಪಡಿಸಿಲ್ಲ. ಏನಕ್ಕೆ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ದಯಮಾಡಿ ಇಲ್ಲಿನ ಕಾರಣ ಏನಂತಂತಂದರೆ ಶಾಸಕ ಮಾಜಿ ಮಾನ್ಯ ಶಾಸಕರಾದ ಅನಿಲ್ ಚಿಕ್ಕಮಾದು ಸರಿಯಾದ ರೀತಿ ಎಲ್ಲ ವಾರ್ಡ್ಗಳಲ್ಲೂ ರಸ್ತೆ ಕ್ರಿಯೋಜನೆ ಮಾಡಿಸಿ ಅದನ್ನು ಸರ್ಕಾರದ ಮಟ್ಟದಲ್ಲಿ ತಗೊಂಡೋದ್ರೆ ಖಂಡಿತ ಅಭಿವೃದ್ಧಿ ಮಾಡ್ಬೋದು. ಶಾಸಕರು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಶಾಸಕರು ನಮ್ಮ ಪುರಸಭೆಯನ್ನು ತುಂಬ ನಿರ್ಲಕ್ಷ್ಯಗೆ ವಹಿಸಿ ವಹಿಸ್ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇದನ್ನು ಬೇಕಾದ್ರೆ ನಾನು ಘಂಟಾಘೋಷ ಹೇಳ್ಬಲ್ಲೆ ನಾನು.